ನಾನು ಕೂಡ ಪುತ್ತೂರಿನಲ್ಲಿ ಹುಟ್ಟಿ ಬೆಳೆದವ. ಯಾವ ರಸ್ತೆ ಮೊದಲು ಹೇಗಿತ್ತು, ಯಾವ ರಸ್ತೆ ಈಗ ಹೇಗಾಗಿದೆ ಎಲ್ಲ ಗೊತ್ತಿದೆ. ಈ ಮಳೆ ಬರುವ ಸಮಯದಲ್ಲಿ ಇದನ್ನು ರಿಪೇರಿ ಮಾಡಲಿಕ್ಕೆ ಆಗುದಿಲ್ಲ, ಸ್ವಲ್ಪ ತಡ್ಕೊಳ್ಳಿ.
ಅತಿಥಿ ಶಿಕ್ಷಕರಿಗೆ ವೇತನ ಆಗಿಲ್ಲ ಎನ್ನುವ ಗಮನ
ನನ್ನ ಗಮನಕ್ಕೆ ಬಂದಿತ್ತು, ನಮ್ಮಲ್ಲಿ ಶಾಲೆಗಳು ಆರಂಭ ಆಗುವುದಕ್ಕೂ ನಾರ್ತ್ ಕರ್ನಾಟಕದಲ್ಲಿ ಶಾಲೆಗಳು ಆರಂಭ ಆಗುವುದಕ್ಕೂ ಮೂರು ತಿಂಗಳ ವ್ಯತ್ಯಾಸಗಳಿದೆ. ಇಲ್ಲಿಯವರಿಗೆ ಸಂಬಳ ಕೊಡಬೇಕು, ಅಲ್ಲಿಯವರಿಗೆ ಸಂಬಳ ಇಲ್ಲ ಅಂತ ಈ ಕನ್ಫ್ಯೂಷನಲ್ಲಿ ಸರ್ಕಾರ ಕನ್ಫ್ಯೂಷನಲ್ಲಿ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಒಂದು ನಿರ್ಣಯದ ಅವಶ್ಯಕತೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. Silly matter, you can solve within ten minutes.
ಈಗ ಪುತ್ತೂರು ನಗರ ಭಾಗ ಹೊರಭಾಗದಲ್ಲಿ ರಸ್ತೆಗಳ ಸಮಸ್ಯೆ ಅಂದರೆ ಹೊಂಡ ಗುಂಡಿಗಳು ಸಾಕಷ್ಟು ಜಾಸ್ತಿ ಆಗಿವೆ ಈಗ ಮಳೆಗಾಲದಲ್ಲಿ. ಅದನ್ನು ತಕ್ಷಣಕ್ಕೆ ಏನಾದರೂ ಸರಿಪಡಿಸಿಕೊಳ್ಳಿಕ್ಕೆ ಏನಾದರೂ ಕ್ರಮ ಕೈಗೊಂಡಿದ್ದೀರಾ?
ನೋಡಿ, ನಾನು ಕೂಡ ಪುತ್ತೂರಿನಲ್ಲಿ ಹುಟ್ಟಿ ಬೆಳೆದವ. ನನಗೆ ಪುತ್ತೂರಿನ ಸಮಸ್ಯೆಗಳು ಎಲ್ಲ ಗೊತ್ತಿದೆ. ನಾನು ಒಂದನೇ ಕ್ಲಾಸಿಂದ ಇಷ್ಟು ಒಳಗೆ ನನಗೆ ಇಷ್ಟು ವರ್ಷ ಆದ ಇಷ್ಟು ವರ್ಷದಲ್ಲಿ ಪುತ್ತೂರಿನಲ್ಲಿ ಹುಟ್ಟಿ ಬೆಳೆದವನು. ಯಾವ ರಸ್ತೆ ಮೊದಲು ಹೇಗಿತ್ತು, ಯಾವ ರಸ್ತೆ ಈಗ ಹೇಗಾಗಿದೆ ಎಲ್ಲ ಗೊತ್ತಿದೆ. ಆದರೆ ಈಗ ಏನಾಗಿದೆ, ನನ್ನ ನಿಮ್ಮ ಥರನೇ ನನಗೂ ಭಾರಿ ತೊಂದರೆಗಳಾಗ್ತಾಯಿದೆ. ಜನಗಳು ಹೇಳ್ತಾರೆ, ಜನಗಳು ಈಗ ಈ ಮಳೆ ಬರುವ ಸಮಯದಲ್ಲಿ ಇದನ್ನು ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಏನು ಯಾರಾದರೂ ಮಾಡಲಿಕ್ಕೆ ಆಗ್ತದ? ಈಗ ಸ್ವಲ್ಪ ತಡ್ಕೊಳ್ಳಿ, ಮಾಡುವ ಕೊಡಸು ಅಂತ ಮಾಡ್ತೀವಿ. ಸ್ವಲ್ಪ ಈ ಮಳೆ ಮುಗಿದು ಒಂದು ನಾಲ್ಕು ಐದು ದಿವಸ ಬಿಸಿಲು ಬಂದರೆ ಫಸ್ಟ್ ಕ್ಲಾಸ್ ರಿಪೇರಿ ಮಾಡಿ ಕೊಡ್ತೇವೆ. ಏನು ತೊಂದರೆ ಇಲ್ಲ, ದುಡ್ಡಿನ ತೊಂದರೆಗಳಿಲ್ಲ, ಅಧಿಕಾರಿಗಳ ತೊಂದರೆಗಳಿಲ್ಲ. ಅಧಿಕಾರಿಗಳಿಗೂ ತೊಂದರೆ ಇದ್ದರೂ ಅದನ್ನು ಸರಿ ಮಾಡುವ ಕೆಲಸ ಮಾಡ್ತೇವೆ. ಒಂದು ನಾಲ್ಕೈದು ದಿವಸ ಬಿಸಿಲು ಬರಲಿ, ಆ ಬಿಸಿಲು ಬಂದ ಕೂಡಲೇ ನಿಮ್ಮ ರಸ್ತೆ ಮೊದಲಿನ ಥರ ಅದಕ್ಕಿಂತ ಚೆನ್ನಾಗಿ ಓಡಾಡುವ ಥರ ಮಾಡಿಕೊಡ್ತೇವೆ.
ಓಕೆ ಸರಿ. ಅತಿಥಿ ಶಿಕ್ಷಕರಿಗೆ ಮೂರು ತಿಂಗಳಿನ ಹಿಂದಿನಿಂದ ವೇತನ ಆಗಿಲ್ಲ ಎನ್ನುವಂಥ ಒಂದು ಅತಿಥಿ ಶಿಕ್ಷಕರು ಹೇಳ್ತಾ ಇದ್ದಾರೆ. ಸರ್ಕಾರ ಇದರ ಬಗ್ಗೆ ಏನಾದರೂ ಗಮನ
ನನ್ನ ಗಮನಕ್ಕೆ ಬಂದಿತ್ತು ಅತಿಥಿ ಶಿಕ್ಷಕರಿಗೆ. ಮೊನ್ನೆ ಅವರ ಹತ್ರ ಮಾತಾಡಿ ಅಲ್ಲಿ ಒಂದು ಸಲ ಅದನ್ನೆಲ್ಲ ರಿಲೀಸ್ ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ. ಆ ನಂತರ ಅದು ಯಾಕೆ ಡಿಲೇ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈ ನಮ್ಮಲ್ಲಿ ಶಾಲೆಗಳು ಆರಂಭ ಆಗೋದಕ್ಕೂ ಬೇರೆ ಜಿಲ್ಲೆಗಳ ಬೇರೆ ನಾರ್ತ್ ಕರ್ನಾಟಕದಲ್ಲಿ ಶಾಲೆಗಳು ಆರಂಭ ಆಗೋದಕ್ಕೂ ಮೂರು ತಿಂಗಳ ವ್ಯತ್ಯಾಸಗಳಿದೆ. ಸೊ ಇಲ್ಲಿ ಆರಂಭ ಆಗ್ತದೆ, ಅಲ್ಲಿ ಆರಂಭ ಆಗೋದೇ ಇಲ್ಲ. ಸೊ ಇಲ್ಲಿಯವರಿಗೆ ಸಂಬಳ ಕೊಡಬೇಕು, ಅಲ್ಲಿ ಅವರಿಗೆ ಸಂಬಳ ಇಲ್ಲ ಅಂತ ಈ ಕನ್ಫ್ಯೂಷನಲ್ಲಿ ಸರ್ಕಾರ ಕನ್ಫ್ಯೂಷನಲ್ಲಿ ಇದೆ. ಸೊ ಒಂದೇ ಸಮಯದಲ್ಲಿ ಶಾಲೆಗಳು ಆರಂಭ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಅವರಿಗೆ ಅಪಾಯಿಂಟ್ಮೆಂಟು ಕೊಡಲಿಕ್ಕೂ ಆಗೋದಿಲ್ಲ, ಇಲ್ಲಿಗೆ ಸಂಬಳ ಕೊಡಲಿಕ್ಕೂ ಆಗೋದಿಲ್ಲ. ಶಾಲಾ ಮಕ್ಕಳು ಜಸ್ಟ್ ಹೋಗಿ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಒಂದು ನಿರ್ಣಯದ ಅವಶ್ಯಕತೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಗಮನ ಸೆಳೀತೀನಿ. ನಮ್ಮ ಮಂತ್ರಿಗಳು ಏನಿದ್ದಾರೆ ಹೈಯರ್ ಎಜುಕೇಷನ್ ಅವರ ಹತ್ರ ಗಮನ ಸೆಳೆಯುವಂಥ ಕೆಲಸ. ಅದಕ್ಕೆ ಎಲ್ಲ ಕಡೆ ಒಂದೇ ಸಲ ರಿಸಲ್ಟ್ ಬಂದು ಒಂದೇ ಸಲ ಕ್ಲಾಸ್ ಆರಂಭ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇದಕ್ಕೂ ಕೂಡ ಇದೊಂದು ದೊಡ್ಡ ಸಮಸ್ಯೆಗಳೇನಲ್ಲ, ಅಂಥ ವಿಚಾರಗಳಿದೆ. ಅದನ್ನು silly matter, we can solve within ten minutes.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
U P I scanner ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ.
Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ. ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.